ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ತುಪ್ಪ ಕಾಸ್ತಾ ಇದ್ದೀನಿ ನೋಡಿ, ಹೇಗೆ ಕಾಸ್ತಾ ಇದ್ದೀನಿ ಅಂತ ತೋರಿಸ್ತಾ ಇರ್ತೀನಿ ನಿಮಗೆ. ಬೆಣ್ಣೆ ತೆಗ್ದೀನಿ ನೋಡ್ರಿ. ಈಗ ಇದಕ್ಕೆ ತೊಳಿಬೇಕು, ಒಂದೆರಡು ಸಾರಿ ತೊಳೆದು ಒತ್ತಿ ಒತ್ತಿ ತೊಳಿಬೇಕು ನೋಡ್ರಿ. ಒಳಗಿದೆಲ್ಲ ಮಜ್ಜಿಗೆ ಅಂಶ ಹೋಗ್ತದೆ, ಇದು ವಾಸ ಬರಲ್ಲ. ಒಂದೆರಡು ಸಾರಿ ನೀರು ಹಾಕಿ ತೊಳಿಬೇಕು ನೋಡ್ರಿ. ತೊಳ್ಕೊಂಬಂದು ಇದ್ರೊಳಗೆ ತಕ್ಕೋಗ್ತೀನಿ ನೋಡ್ರಿ. ಈಗ ಎಲ್ಲ ಚಂದ ತೊಳ್ಕೊಬೇಕ್ರಿ, ಇಲ್ಲಾಕ್ರ ವಾಸ ಬರ್ತದ. ಬೆಳ್ಳಗಾಗ್ಬೇಕು ಬೆಣ್ಣೆ, ಆ ಥರ ತೊಳ್ಕೊಂಡು ಬರಬೇಕು. ತಣ್ಣೀರು ತೊಗೋಬೇಕು ನೋಡ್ರಿ, ಭಾಳ ತಣ್ಣಗಿರ್ಬೇಕು ನೀರು. ಅಂದ್ರೆ ಇದು ಕೈಗೆ ಇದು ಅಂಟ್ಕೊಂಬಲ್ಲ ಜಾಸ್ತಿ, ಇಲ್ಲ ಅಂದ್ರೆ ಕೈಗೆ ಅಂಟ್ಕೊತದ. ಈಗ ಥಂಡಿ ದಿನ ಅದ, ಏನೋ ಅನ್ಸಲ್ಲ. ಥಂಡಿ ದಿನ ಬ್ಯಾಸ್ಗೆ ಇತ್ತಂದ್ರೆ ಭಾಳ ತಣ್ಣ ನೀರು ತೊಗೋಬೇಕಾಗ್ತದೆ ಅದಕ್ಕೆ. ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರಬಾರ್ದು ನೋಡ್ರಿ. ಗ್ಯಾಸ್ ಚಾಲು ಮಾಡಾರಿ. ಅವಾಗೆಲ್ಲ ಒಲೆ ಮೇಲೆ ಕಾಸ್ತಿದ್ರೆ ಘಮ್ ಅಂತಿತ್ತು ತುಪ್ಪ. ಈಗೆಲ್ಲ ಸಿಟ್ಯಾಗ ಎಲ್ಲಿ ಒಲೆ ಮಾಡೋದಂತಂದೇಳಿ ಸ್ವತಃ ಮನೆ ಇದ್ರೆ ನಡೀತದೆ ನೋಡ್ರಿ. ಕಿರಾಯಿ ಮನೆ ನಮ್ಮದು. ಈಗ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ ನೋಡಿ. ಇದು ಕರಗ್ತದ ಹಾಗೆ ಸ್ವಲ್ಪ ಸ್ವಲ್ಪ. ಹೆಂಗೆ ಕಾವು ಜಾಸ್ತಿ ಹೆಚ್ಚಿಗೆ ಆಗ್ತದೆ ನೋಡ್ರಿ, ಇದು ಕರಗ್ಕೋತ ಹೋಗ್ತದೆ ಹಾಗೆ. ಸ್ವಲ್ಪ ಕರಗಲಿ, ತೋರಿಸ್ತೀನಿ ನಿಮ್ಗೆ ನಾ. ಒಂದು ಚಮಚ ತೊಗೊಂಡು ಹಾಗೆ ಕೈ ಆಡಿಸ್ರಿ ಸ್ವಲ್ಪ ಸ್ವಲ್ಪ. ನೀರಾಗ್ಯದ ಈಗ ಪೂರಾ ಬಿಡ್ಲತ್ತದ ನೋಡ್ರಿ. ಇದು ಎಷ್ಟು ತಿಳಿ ಆಗ್ತದ ಅಂತಂದ್ರೆ ನೋಡ್ರಿ, ಎಲ್ಲ ಸುಟ್ಟಿ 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 ತಿಳಿ ತಿಳಿ ಆಗ್ತದ ನೋಡ್ರಿ. ಕ್ಲಿಯರಾಗಿ ತಿಳಿ ಆಯ್ತು ನೋಡ್ರಿ. ಈಗ ಈ ಥರ ಉಕ್ಕು ಬರ್ತದೆ ನೋಡ್ರಿ. ಇದು ಉಕ್ಕು ಬಂದು ಉಕ್ಕು ಬಂದು ಪೂರ ಎಲ್ಲ ಇದ್ರೊಳಗಿಂದ ಸುಟ್ಟಿ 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 ಭಾಳ ತಿಳಿ ಆಗ್ತದೆ ನೋಡ್ರಿ. ಉಕ್ಕು ಬರುವಾಗ ಸ್ವಲ್ಪ ಸಣ್ಣ ಇಡಬೇಕು ರೀ, ಇಲ್ಲಾಂದ್ರೆ ಫುಲ್ಲಾಗಿ ಚೆಲ್ತದ್ರಿ ಇದು.
ನಿಮ್ಮ ಕಡೆ ಹ್ಯಾಂಗೆ ತುಪ್ಪ ಕಾಸ್ತೀರಂತ ಹೇಳ್ರಿ. ಮತ್ತು ಇದು ನಮ್ಮ ಊರಾಗ ಇದು ನಮ್ಮ ಅವ್ವರು ಏನು ಮಾಡ್ತಿದ್ರು ಅಂತಂದ್ರೆ ಊರಾಗ ಇದಕ್ಕೆ ಬೂದಿಲಿಂದ ಪಾಳೆ ಹೊಡಿತಿದ್ರು ನೋಡ್ರಿ. ನೀರಾಗ ಎದ್ದಿ ಇದ್ರೊಳಗೆ ಬಿಡೋದು. ಆಮೇಲೆ ಎಲೆ ಇದ್ದವ್ರು ಭೀ ಎಲೆನೂ ಹೊಡಿಬೋದು, ಬೂದಿಲ್ ಭೀ ಹೊಡಿಬಾರ್ದು, ಹೊಡಿಬೋದು, ಉಪ್ಪಿಲ್ ಭೀ ಹೊಡಿಬೋದು. ಉಪ್ಪು ಅಂದ್ರೆ ಸಣ್ಣ ಉಪ್ಪು ಅಲ್ರಿ, ದಪ್ಪನ ಉಪ್ಪು, ಹಳ್ಳಿನ ಉಪ್ಪು ಇರ್ತದಲ್ಲ ಅದು. ಈ ಥರ ಉಪ್ಪು ಇರ್ತದೆ ನೋಡ್ರಿ. ಈ ಥರ ಉಪ್ಪು ತೊಗೊಂಡು ಈ ಧಮ್ಮನ್ ಕಣ್ಣಿ ಇರ್ತದಲ್ಲ, ಸ್ವಾದ ಬರ್ತದ್ರಿ ಅದು. ಇದೇನು ಕರಗಲ್ರಿ ಅದ್ರೊಳಗೆ ಖರೆ ಅಂದ್ರೆ ಇದ್ರ ನೀರಿನ ಅಂಶದ ಸಲ್ಯಾಕ ಏನೋ ಒಂದು ಬಟ್ಲಾಗ ನೀರಾಗ ಎದ್ದಿ ಹಿಂಗೆ ಹಾಕ್ಬಿಟ್ರೆ ಮುಗಿದು ಹೋಯ್ತು ನೋಡ್ರಿ. ಈಗ ತೊಗೊಂಡಿನ ನಾ ಈಗ ಅರ್ಧ ತುಪ್ಪ ಕಾಸೋದು ಆಯ್ತು ನೋಡ್ರಿ ಈಗ. ಒಂದು ಪಾವ್ ಕಿಲೋ ಆಗೋಷ್ಟು ಆಗ್ತಿರ್ಬೋದು ರೀ. ಪಾವ್ ಕಿಲೋ ಅಂತಂದ್ರೆ ಭೀ ಈಗ ಹ್ಯಾಂಗೆ ಕಿಲೋ ಅದ ಅಂದ್ರೆ 1000 ರೂಪಾಯಿ ಕಿಲೋ ಅದ ಈಗ. ನಮ್ದು ಎಷ್ಟಾಯ್ತು ಅಂತಂದ್ರೆ 250 ರೂಪಾಯ್ದು ಆಗ್ತಿರ್ಬೋದು ರೀ. ನಾವು ಖರೀದಿ ತೊಗೊಳೋದು ಹಾಲ, ನಮ್ಮ ಮನ್ಯಾಗ ಏನು ಎಮ್ಮೆ ಇಲ್ಲ, ಆಕಳಿಲ್ಲ, ಏನಿಲ್ಲ. ಊರಾಗಿದ್ರೆ ಕಟ್ಬೋದಿತ್ತು. ಇಲ್ಲಿ ಸಿಟಿ ಒಳಗೆ ಬಂದು ನಾವೇ ಕಿರಾಯಲ್ಲಿ ಇದ್ಕೊಂಡು ಇನ್ನು ಮನೆ ಕಟ್ಟಬೇಕು, ಮನೆ ಕಟ್ಟಿಲ್ಲ. ಪ್ಲಾಟ್ ಅದ, ಎಲ್ಲ ಮನೆಗಳಲ್ಲಿ ಸ್ವತಃ ಪ್ಲಾಟೇ ತೊಗೊಂಡಿದ್ದೆವು. ಅಂದ್ರೆ ಅದೇನದ ಎಲ್ಲ ಅದು ಸ್ವಲ್ಪ ಹಾಳಾಗಿತ್ತು, ಅದು ಬಿಟ್ಟು ಬಂದ್ವಿ. ಈಗ ಕಿರಾಯಿ ಮನ್ಯಾಗಿದ್ದೀವಿ, ಮಕ್ಳು ಸಾಲಿಗೆ ಸನಿ ಆಗ್ತದ ಅಂತಂದು ಹೇಳಿ ಕಟ್ಟಬೇಕು ನೋಡ್ರಿ. ಇನ್ನೂ ಆಗ್ತಾ ಇಲ್ಲ ಕಟ್ಟಕ್ಕೆ, ಮಕ್ಕಳು ಫೀಸ ಅದು ಇದು ಕಟ್ಟೋಕ್ಕೆ ಟೈಮ್ ಆಗ್ಬಿಡ್ತದ. ಘಮ್ ಅಂತ ಇದೆ ನೋಡ್ರಿ, ಸ್ಮೆಲ್ ಬೆಸ್ಟ್ ಬರ್ತಾ ಇದೆ. ಇದು ಯಾರು ತುಪ್ಪ ಕಾಸ್ಯಾರ, ಯಾರಿಗೆ ವಾಸನೆ ಗೊತ್ತದ ಅವ್ರಿಗಷ್ಟೇ ಗೊತ್ತು ನೋಡ್ರಿ ಇದ್ರ ಮಹಿಮಾ. ಇದೆಲ್ಲ ಈ ರೀತಿ ಹತ್ಕೊತದ ನೋಡ್ರಿ. ಇದೆಲ್ಲ ಹಲ್ಸ ಇದು. ಇದೆಲ್ಲ ಹೋಗಿ ತಿಳಿ ಕುಂಡಿರ್ತದ. ಹಾಲು ಸ್ವಲ್ಪ, ಇನ್ನೂ ಸ್ವಲ್ಪ ಅಲ್ಲಿ ತನಕ ನಾವು ಬಟ್ಟಲ್ಗಳು ತೊಗೊಂಬರ್ರಿ. ಈ ರೀತಿ ಪಾಣೆ ಹೊಡಿಬೇಕು ನೋಡ್ರಿ. ಮುಚ್ಚಬೇಕು, ಸ್ಮೆಲ್ ಹೋಗಲ್ಲ. ಈ ರೀತಿ ನೀವು ಎಲೆನೂ ಹಾಕೋಬೋದು. ಚಿಕ್ಕ ಚಿಕ್ಕ ನೋಡ್ರಿ ಹೆಂಗೆ ಆಗ್ತದ. ಇದಕ್ಕೂ ಮುಚ್ಚಾಲಿಕ್ಕಿಡೋದು ನೋಡ್ರಿ. ತುಪ್ಪ ಎಷ್ಟು ಕಾವಿರ್ತದ, ಬಂದ್ ಮಾಡಿದ್ರು ಭೀ ಹಾಗೆ.
ಸ್ವಲ್ಪ ಒಂದು 5-10 ನಿಮಿಷ ಆಗಲಿ, ಆರಣ ಅದಕ್ಕೆ ಸೋಸ್ ತೆಗ್ಯಾರಂತ. ತುಪ್ಪದ ಮಿಳ್ಳಿ ತೊಗೊಂಡೆ ನೋಡ್ರಿ ನಾ ಇಲ್ಲಿ. ಇದು ಪಾವ್ ಕಿಲೋ ಮ್ಯಾಲ ಆಗ್ತದೆ ನೋಡ್ರಿ ಇದು. ಇದು ಪೈಲನೆ ಸೋಸಿದ ಮೊನ್ನೆ ಹಿನ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಚಲೋನೇ ಅದ ಒಳಗೆ. ಈ ಚಾ ಸೋಸ ಜಲ್ಡ್ಯಾಗ ಹಾಕ್ತೀನಿ ನೋಡ್ರಿ ನಾ. ಇದು ಎಲ್ಲ ಖಡಕ್ ಆಗ್ಯದ ನೋಡ್ರಿ ಈಗ. ಇದು ಏನು ಮಾಡಬೇಕು, ತಿನ್ಬೇಕ್ರಿ. ಅದು ಒಂದು ಪ್ಲೇಟ್ದಾಗ ಸಣ್ಣದು. ಅದಕ್ಕೆ ಹಿಂದಿನ ಮಂದಿ ಗಟ್ಟಿ ಮುಟ್ಟಿ ಇರ್ತಿದ್ರು ನೋಡ್ರಿ. ಎಷ್ಟು ಖಡಕ್ ಆಗ್ಯದ ನೋಡ್ರಿ. ಮುಕ್ಣಿ ಆಗ್ತದ ಪೂರಾ. ಇದ್ರಾಗ ಸೋಸ್ಕೊತೀನಿ ನೋಡ್ರಿ ನಾ ಈಗ. ತೆಳಗಿದು ಯಾಕೆ ಬಿಟ್ಟಿನಪ್ಪ ಅಂತಂದ್ರೆ ಇದು ಗಸಿ ಅದ ನೋಡ್ರಿ. ಇದಕ್ಕೆ ಇನ್ನೂ ಸ್ವಲ್ಪ ಇಷ್ಟ ಆಯ್ತು ನೋಡ್ರಿ. ಇವಾಗ ತುಪ್ಪ ರೆಡಿ. ನಾಳಿನ ತನಕ ಹೆಂಗೆ ಆಗ್ತದೆ ಅಂದ್ರೆ ಇದು ದಾಣಿ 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 ಆಗ್ತದೆ ನೋಡ್ರಿ ಇವಾಗ.
ಅಮ್ಮ, ನನಗೆಲ್ಲ ಗೋಧಿ ಹಿಟ್ಟ ಸಕ್ಕರೆ ಹಾಕಿ ಒಂದೊಂದು ಸ್ವೀಟ್ ಮಾಡ್ಕೊಡ್ತಿ?
ಹಾಂ, ಹಾಂ, ಎರಡನ್ನು ಮಿಕ್ಸ್ ಮಾಡ್ತೀವಿ ನೋಡ್ರಿ. ನಾವು ಸಣ್ಣ ಇದ್ದಾಗ ಹಿಂಗೆ ಮಾಡ್ಕೊಳ್ತಿರ್ತೀವಿ ಅವು. ಕರ್ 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 ತಿರುಗಿಸೋದು ನೋಡ್ರಿ. ಕ್ಲಿಯರಾಗಿ ಎಲ್ಲ ತುಪ್ಪದ ಅಂಶ ಎಲ್ಲ ಹಿಟ್ಟ ಸಕ್ಕರೆ ಒಳಗೆ ಐತೆ ನೋಡ್ರಿ. ಈಗ ತುಪ್ಪದಾಗ ನೊಣ ಬಿದ್ದರು ಚೀಪ್ ತೆಗಿತಾರಂತಾರೆ ನೋಡ್ರಿ, ಇದಕ್ಕೆ ನೋಡ್ರಿ. ಅದಕ್ಕೆ ಒಟ್ಟ ಹತ್ಲಾರ್ದಪ್ಪನೇ ತಿನ್ನೋರು ಇವರು. ಇಷ್ಟು ತನಕ ನನ್ನ ವಿಡಿಯೋದ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಒಳ್ಳೆ ಒಳ್ಳೆ ವಿಡಿಯೋಗಳು ತೊಗೊಂಡು ಬರ್ತೀನಿ ನೋಡಿ. ಏನಾದರೂ ಇದರಲ್ಲಿ ತಪ್ಪುಗಳಾದರೆ ಕಮೆಂಟ್ ಮಾಡಿ, ಮತ್ತು ಮುಂದೆ ತಿದ್ಕೋತೀನಿ ಅಂತ ಹೇಳ್ತಾ ನಿಮಗೆ ನಾನು ಇವತ್ತು ಇದು ಏನಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ನೋಡಿರ್ತೀರ ನೀವು.
ತುಪ್ಪ ತುಪ್ಪ ಸೂಪರ್. ಬೆಣ್ಣೆ ತೆಗ್ದೀನಿ ನೋಡ್ರಿ ಈಗ. ಇದಕ್ಕೆ ತೊಳಿಬೇಕು, ಒಂದು ಎರಡು ಸಾರಿ ತೊಳೆದು ಒತ್ತಿ ಒತ್ತಿ ತೊಳಿಬೇಕು ನೋಡ್ರಿ. ಒಳಗಿದೆಲ್ಲ ಮಜ್ಜಿಗೆ ಅಂಶ ಹೋಗ್ತದೆ ಇದು. ವಾಸ ಬರಲ್ಲ, ಒಂದು ಎರಡು ಸಾರಿ ನೀರು ಹಾಕಿ ತೊಳಿಬೇಕು ನೋಡ್ರಿ. ತೊಳ್ಕೊಂಬಂದು ಇದ್ರೊಳಗೆ ತಕ್ಕೋಗ್ತೀವಿ ನೋಡ್ರಿ ಈಗ. ಎಲ್ಲ ಚಂದ ತೊಳ್ಕೊಬೇಕ್ರಿ, ಇಲ್ಲಾಕ್ರ ವಾಸ ಬರ್ತದ. ಬೆಳ್ಳಗಾಗ್ಬೇಕು ಬೆಣ್ಣೆ, ಆ ಥರ ತೊಳ್ಕೊಂಡು ಬರಬೇಕು. ತಣ್ಣೀರು ತೊಗೋಬೇಕು ನೋಡ್ರಿ, ಭಾಳ ತಣ್ಣಗಿರ್ಬೇಕು ನೀರು. ಅಂದ್ರೆ ಇದು ಕೈಗೆ ಇದು ಅಂಟ್ಕೊಂಬಲ್ಲ ಜಾಸ್ತಿ, ಇಲ್ಲ ಅಂದ್ರೆ ಕೈ ಅಂಟ್ಕೊತದ. ಈಗ ಥಂಡಿ ದಿನ ಅದ, ಏನೋ ಅನ್ಸಲ್ಲ. ಥಂಡಿ ದಿನ ಬ್ಯಾಸ್ಗೆ ಇತ್ತಂದ್ರೆ ಭಾಳ ತಣ್ಣ ನೀರು ತೊಗೋಬೇಕಾಗ್ತದೆ ಇದಕ್ಕೆ. ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರಬಾರ್ದು ನೋಡ್ರಿ. ಗ್ಯಾಸ್ ಚಾಲು ಮಾಡಾರಿ. ಅವಾಗೆಲ್ಲ ಒಲೆ ಮೇಲೆ ಕಾಸ್ತಿದ್ರೆ ಘಮ್ ಅಂತಿತ್ತು ತುಪ್ಪ. ಈಗೆಲ್ಲ ಸಿಟ್ಯಾಗ ಎಲ್ಲಿ ಒಲೆ ಮಾಡೋದಂತಂದೇಳಿ ಸ್ವತಃ ಮನೆ ಇದ್ರೆ ನಡೀತದೆ ನೋಡ್ರಿ, ಕಿರಾಯಿ ಮನೆ ನಮ್ಮದು. ಈಗ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ ನೋಡಿ. ಇದು ಕರಗ್ತದ ಹಾಗೆ ಸ್ವಲ್ಪ ಸ್ವಲ್ಪ. ಹೆಂಗೆ ಕಾವು ಜಾಸ್ತಿ ಹೆಚ್ಚಿಗೆ ಆಗ್ತದೆ ನೋಡ್ರಿ, ಇದು ಕರಗ್ಕೋತ ಹೋಗ್ತದೆ ಹಾಗೆ. ಸ್ವಲ್ಪ ಕರಗಲಿ, ತೋರಿಸ್ತೀನಿ ನಿಮ್ಗೆ ನಾ. ಒಂದು ಚಮಚ ತೊಗೊಂಡು ಹಾಗೆ ಕೈ ಆಡಿಸ್ರಿ ಸ್ವಲ್ಪ ಸ್ವಲ್ಪ. ನೀರಾಗ್ಯದ ಈಗ ಪೂರಾ ಬಿಡ್ಲತ್ತದ ನೋಡ್ರಿ. ಇದು ಎಷ್ಟು ತಿಳಿ ಆಗ್ತದ ಅಂತಂದ್ರೆ ನೋಡ್ರಿ, ಎಲ್ಲ ಸುಟ್ಟಿ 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 ತಿಳಿ ತಿಳಿ ಆಗ್ತದ ನೋಡ್ರಿ. ಕ್ಲಿಯರಾಗಿ ತಿಳಿ ಆಯ್ತು ನೋಡ್ರಿ ಈಗ.
ಈ ಥರ ಉಕ್ಕು ಬರ್ತದೆ ನೋಡ್ರಿ. ಇದು ಉಕ್ಕು ಬಂದು ಪೂರ ಎಲ್ಲ ಇದ್ರೊಳಗಿಂದ ಸುಟ್ಟು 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 ಭಾಳ ತಿಳಿ ಆಗ್ತದೆ ನೋಡ್ರಿ. ಉಕ್ಕು ಬರುವಾಗ ಸ್ವಲ್ಪ ಸಣ್ಣ ಇಡಬೇಕು ರೀ, ಇಲ್ಲಾಂದ್ರೆ ಫುಲ್ ಆಗಿ ಚೆಲ್ತದ್ರಿ ಇದು. ನಿಮ್ಮ ಕಡೆ ಹೆಂಗೆ ತುಪ್ಪ ಕಾಸ್ತೀರಂತ ಹೇಳ್ರಿ. ಮತ್ತು ಇದು ನಮ್ಮ ಊರಾಗ ಇದು ನಮ್ಮ ಅವ್ವರು ಏನು ಮಾಡ್ತಿದ್ರು ಅಂತಂದ್ರೆ ಊರಾಗ ಇದಕ್ಕೆ ಬೂದಿಲಿಂದ ಪಾಳೆ ಹೊಡಿತಿದ್ರು ನೋಡ್ರಿ. ನೀರಾಗ ಎದ್ದಿ ಇದ್ರೊಳಗೆ ಬಿಡೋದು. ಆಮೇಲೆ ಎಲೆ ಇದ್ದವ್ರು ಭೀ ಎಲೆನೂ ಹೊಡಿಬೋದು, ಬೂದಿಲ್ ಭೀ ಹೊಡಿಬಾರ್ದು, ಹೊಡಿಬೋದು, ಉಪ್ಪಿಲ್ ಭೀ ಹೊಡಿಬೋದು. ಉಪ್ಪು ಅಂದ್ರೆ ಸಣ್ಣ ಉಪ್ಪು ಅಲ್ರಿ, ದಪ್ಪನ ಉಪ್ಪು, ಹಳ್ಳಿನ ಉಪ್ಪು ಇರ್ತದಲ್ಲ ಅದು. ಈ ಥರ ಉಪ್ಪು ಇರ್ತದೆ ನೋಡ್ರಿ. ಈ ಥರ ಉಪ್ಪು ತೊಗೊಂಡು ಈ ಧಮ್ಮನ್ ಕಣ್ಣಿ ಇರ್ತದಲ್ಲ, ಸ್ವಾದ ಬರ್ತದ್ರಿ ಅದು. ಇದೇನು ಕರಗಲ್ರಿ ಇದ್ರೊಳಗೆ ಖರೆ ಅಂದ್ರೆ ಇದ್ರ ನೀರಿನ ಅಂಶದ ಸಲ್ಯಾಕ ಏನೋ ಒಂದು ಬಟ್ಲಾಗ ನೀರಾಗ ಎದ್ದಿ ಹಿಂಗೆ ಹಾಕಿಬಿಟ್ರೆ ಮುಗಿದು ಹೋಯ್ತು ನೋಡ್ರಿ. ಈಗ ತೊಗೊಂಡಿನ ನಾ ಈಗ ಅರ್ಧ ತುಪ್ಪ ಕಾಸೋದು ಆಯ್ತು ನೋಡ್ರಿ ಈಗ. ಒಂದು ಪಾವ್ ಕಿಲೋ ಆಗೋಷ್ಟು ಆಗ್ತಿರ್ಬೋದು ರೀ. ಪಾವ್ ಕಿಲೋ ಅಂತಂದ್ರೆ ಭೀ ಈಗ ಹ್ಯಾಂಗೆ ಕಿಲೋ ಅದ ಅಂದ್ರೆ 1000 ರೂಪಾಯಿ ಕಿಲೋ ಅದ ಈಗ. ನಮ್ದು ಎಷ್ಟು ಆಯ್ತು ಅಂತಂದ್ರೆ 250 ರೂಪಾಯ್ದು ಆಗ್ತಿರ್ಬೋದು ರೀ. ನಾವು ಖರೀದಿ ತೊಗೊಳೋದು ಹಾಲು, ನಮ್ಮ ಮನ್ಯಾಗ ಏನು ಎಮ್ಮೆ ಇಲ್ಲ, ಆಕಳಿಲ್ಲ, ಏನಿಲ್ಲ. ಊರಾಗಿದ್ರೆ ಕಟ್ಬೋದಿತ್ತು. ಇಲ್ಲಿ ಸಿಟಿ ಒಳಗೆ ಬಂದು ನಾವೇ ಕಿರಾಯಲ್ಲಿ ಇದ್ಕೊಂಡು ಇನ್ನು ಮನೆ ಕಟ್ಟಬೇಕು, ಮನೆ ಕಟ್ಟಿಲ್ಲ. ಪ್ಲಾಟ್ ಅದ, ಎಲ್ಲ ಮನೆಗಳಲ್ಲಿ ಸ್ವತಃ ಪ್ಲಾಟೇ ತೊಗೊಂಡಿದ್ದೆವು. ಅಂದ್ರೆ ಅದೇನದ ಎಲ್ಲ ಅದು ಸ್ವಲ್ಪ ಹಾಳಾಗಿತ್ತು, ಅದು ಬಿಟ್ಟು ಬಂದೀವಿ ಈಗ. ಕಿರಾಯಿ ಮನ್ಯಾಗಿದ್ದೀವಿ, ಮಕ್ಳಿಗೆ ಸಾಲಿಗೆ ಸನಿ ಆಗ್ತದ ಅಂತಂದು ಹೇಳಿ. ಕಟ್ಟಬೇಕು ನೋಡ್ರಿ, ಇನ್ನೂ ಆಗ್ತಾ ಇಲ್ಲ ಕಟ್ಟಕ್ಕೆ. ಮಕ್ಳು ಫೀಸ ಅದು ಇದು ಕಟ್ಟೋಕ್ಕೆ ಟೈಮ್ ಆಗ್ಲತ್ತದ. ಘಮ್ ಅಂತ ಇದೆ ನೋಡ್ರಿ, ಸ್ಮೆಲ್ ಬೆಸ್ಟ್ ಬರ್ತಾ ಇದೆ. ಇದು ಯಾರು ತುಪ್ಪ ಕಾಸ್ಯಾರ, ಯಾರಿಗೆ ವಾಸನೆ ಗೊತ್ತದ ಅವ್ರಿಗಷ್ಟೇ ಗೊತ್ತು ನೋಡ್ರಿ ಇದ್ರ ಮಹಿಮಾ. ಇದೆಲ್ಲ ಈ ರೀತಿ ಹತ್ಕೋತದ ನೋಡ್ರಿ, ಇದೆಲ್ಲ ಹಲ್ಸ ಇದು. ಇದೆಲ್ಲ ಹೋಗಿ ತಿಳಿ ಕುಂಡಿರ್ತದ. ಹಾಲು ಸ್ವಲ್ಪ, ಇನ್ನೂ ಸ್ವಲ್ಪ. ಅಲ್ಲಿ ತನಕ ನಾವು ಬಟ್ಟಲ್ಗಳು ತೊಗೊಂಬರ್ರಿ.
ಈ ರೀತಿ ಪಾಣೆ ಹೊಡಿಬೇಕು ನೋಡ್ರಿ. ಮುಚ್ಚಬೇಕು, ಸ್ಮೆಲ್ ಹೋಗಲ್ಲ. ಈ ರೀತಿ ನೀವು ಎಲೆನೂ ಹಾಕೋಬೋದು. ಕಿತ್ತು ಕಿತ್ತು ನೋಡ್ರಿ ಹೆಂಗೆ ಆಗ್ತದ. ಇದಕ್ಕೂ ಮುಚ್ಚಳ ಮುಚ್ಚಿಡೋದು ನೋಡ್ರಿ. ತುಪ್ಪ ಎಷ್ಟು ಕಾವಿರ್ತದ, ಬಂದ್ ಮಾಡಿದ್ರು ಭೀ ಹಾಗೆ. ಸ್ವಲ್ಪ ಒಂದು 5-10 ನಿಮಿಷ ಆಗಲಿ, ಆರೋಣ ಅದಕ್ಕೆ ಸೋಸ್ ತೆಗ್ಯಾರಂತ. ತುಪ್ಪದ ಮಿಳ್ಳಿ ತೊಗೊಂಡೆ ನೋಡ್ರಿ ನಾ ಇಲ್ಲಿ. ಇದು ಪಾವ್ ಕಿಲೋ ಮ್ಯಾಲ ಆಗ್ತದ ನೋಡ್ರಿ ಇದು. ಇದು ಪೈಲನೆ ಸೋಸಿದ ಮೊನ್ನೆ ಹಿನ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಚಲೋನೇ ಅದ ಒಳಗೆ. ಈ ಚಾ ಸೋಸ ಜಲ್ಡ್ಯಾಗ ಹಾಕ್ತೀನಿ ನೋಡ್ರಿ ನಾ. ಇದು ಎಲ್ಲ ಖಡಕ್ ಆಗ್ಯದ ನೋಡ್ರಿ ಈಗ. ಇದು ಏನು ಮಾಡಬೇಕು, ತಿನ್ಬೇಕ್ರಿ. ಅದು ಒಂದು ಪ್ಲೇಟ್ದಾಗ ಸಣ್ಣದು. ಅದಕ್ಕೆ ಹಿಂದಿನ ಮಂದಿ ಗಟ್ಟಿ ಮುಟ್ಟಿರ್ತಿದ್ರು ನೋಡ್ರಿ. ಎಷ್ಟು ಖಡಕ್ ಆಗ್ಯದ ನೋಡ್ರಿ, ಮುಕ್ಣಿ ಆಗ್ತದ ಪೂರ. ಇದ್ರಾಗ ಸೋಸ್ಕೊತೀನಿ ನೋಡ್ರಿ ನಾ ಈಗ. ತೆಳಗಿದು ಯಾಕೆ ಬಿಟ್ಟಿನಪ್ಪ ಅಂತಂದ್ರೆ ಇದು ಗಸಿ ಅದ ನೋಡ್ರಿ. ಇದಕ್ಕೆ ಇನ್ನೂ ಸ್ವಲ್ಪ ಇಷ್ಟ ಆಯ್ತು ನೋಡ್ರಿ. ಇವಾಗ ತುಪ್ಪ ರೆಡಿ. ನಾಳಿನ ತನಕ ಹೆಂಗೆ ಆಗ್ತದೆ ಅಂದ್ರೆ ಇದು ದಾಣಿ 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 ಆಗ್ತದೆ ನೋಡ್ರಿ ಇವಾಗ.
ಅಮ್ಮ, ನನಗೆಲ್ಲ ಗೋಧಿ ಹಿಟ್ಟ ಸಕ್ಕರೆ ಹಾಕಿ ಒಂದೊಂದು ಸ್ವೀಟ್ ಮಾಡ್ಕೊಡ್ತಿ?
ಹಾಂ, ಹಾಕಿ ಎರಡನ್ನು ಮಿಕ್ಸ್ ಮಾಡ್ತೀವಿ ನೋಡ್ರಿ. ನಾವು ಸಣ್ಣ ಇದ್ದಾಗ ಹಿಂಗೆ ಮಾಡ್ಕೊಳ್ತಿರ್ತೀವಿ. ಕರ್ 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 ತಿರುಗಿಸೋದು. ಕ್ಲಿಯರಾಗಿ ಎಲ್ಲ ತುಪ್ಪದ ಅಂಶ ಎಲ್ಲ ಹಿಟ್ಟ ಸಕ್ಕರೆ ಒಳಗೆ ಐತೆ ನೋಡ್ರಿ. ಈಗ ತುಪ್ಪದಾಗ ನೊಣ ಬಿದ್ದರು ಚೀಪ್ ತೆಗಿತಾರಂತಾರೆ ನೋಡ್ರಿ, ಇದಕ್ಕೆ ನೋಡ್ರಿ. ಅದಕ್ಕೆ ಒಟ್ಟ ಹತ್ಲಾರ್ದಪ್ಪನೇ ತಿನ್ನೋರು ಇವರು.
ಇಷ್ಟು ತನಕ ನನ್ನ ವಿಡಿಯೋದ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಒಳ್ಳೆ ಒಳ್ಳೆ ವಿಡಿಯೋಗಳು ತೊಗೊಂಡು ಬರ್ತೀನಿ ನೋಡಿ. ಏನಾದರೂ ಇದರಲ್ಲಿ ತಪ್ಪುಗಳಾದರೆ ಕಮೆಂಟ್ ಮಾಡಿ, ಮತ್ತು ಮುಂದೆ ತಿದ್ಕೋತೀನಿ ಅಂತ ಹೇಳ್ತಾ ನಿಮಗೆ ನಾನು ಇವತ್ತು ಇದು ಏನಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ನೋಡಿರ್ತೀರ ನೀವು. ತುಪ್ಪ ತುಪ್ಪ ಸೂಪರ್.